ಗೆಸ್ಟ್ ಟೀಚರ್ಸ್ ಮತ್ತು ಗೆಸ್ಟ್ ಲೆಕ್ಚರರ್ಸ್ಗೆ ಸಂಬಂಧಪಟ್ಟ ಹಾಗೆ ನಾನು ಒಂದು ವಿಡಿಯೋಗಳನ್ನ ಮಾಡಬೇಕಾದ್ರೆ ಅವುಗಳ ಆಯ್ಕೆ ವಿಧಾನ ಹೇಗಿರುತ್ತೆ ಅದ್ರ ಬಗ್ಗೆ ಹೇಳಿ ಅಂತ ಸಾಕಷ್ಟು ಕಮೆಂಟ್ಸ್ ಅಲ್ಲಿ ಅವರು ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಸೊ ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತೆ ಕಾಲೇಜಸ್ ಅಲ್ಲಿ ಇರ್ತಕ್ಕಂಥ ಅತಿಥಿ ಶಿಕ್ಷಕರು ಮತ್ತೆ ಉಪನ್ಯಾಸಕರ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಏನು ಒಂದು ಸರ್ಕ್ಯುಲರ್ ಬಿಡುಗಡೆ ಮಾಡಿದ್ರು ಸ್ಟೇಟ್ ಗೌರ್ಮೆಂಟ್ ಅವರು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಅವರು ಹೇಗೆ ಇಲ್ಲಿ ಆಯ್ಕೆ ಪ್ರಕ್ರಿಯೆಯನ್ನ ಮಾಡ್ತಾರೆ ಅಂತ, ಅವ್ರು ಏನಾದ್ರು ಎಕ್ಸಾಮ್ಸ್ ಕಾಲ್ಫರ್ ಮಾಡ್ತಾರೆ ಹೇಗೆ, ಅದ್ರ ಬಗ್ಗೆ ಹೇಳಿ ಅಂತ ತುಂಬಾ ಜನ ಕೇಳ್ತಾ ಇದ್ರು. ನೋಡಿ, ಇಲ್ಲಿ ಮೊರಾರ್ಜಿ ದೇಸಾಯಿ ಸ್ಕೂಲ್ಸ್ ಆಗಿರ್ಬೋದು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಸ್ಕೂಲ್ಸ್ ಆಗಿರ್ಬೋದು, ಇನ್ನು ಸರ್ಕಾರಿ ಮುಸ್ಲಿಂ ಸ್ಕೂಲ್ಸ್ ಆಗಿರ್ಬೋದು, ಈ ಸ್ಕೂಲ್ಸ್ ಅಲ್ಲಿ ಕಲಿತಿರ್ತಕ್ಕಂಥ ಗೆಸ್ಟ್ ಟೀಚರ್ಸ್ ಮತ್ತೆ ಗೆಸ್ಟ್ ಲೆಕ್ಚರರ್ಸ್ ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಈಗ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಇರ್ತದೆ. ಸೊ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅಪ್ಲಿಕೇಶನ್ ಪಡ್ಕೊಳ್ಬೇಕು ನೀವು. ಇದೇ ತಿಂಗಳು May 19 last date application ಹಾಕ್ಲಿಕ್ಕೆ. ನಿಮಗೆ ಅಲ್ಲಿ ವಿಸಿಟ್ ಮಾಡಿ ಅಪ್ಲಿಕೇಶನ್ ಪಡ್ಕೊಳ್ಳಿಕ್ಕೆ ಕಷ್ಟ ಆಯಿತು ಅಂತಂದ್ರೆ ಈಗಾಗಲೇ ಅದೊಂದು ಅರ್ಜಿ ನಮೂನೆಯನ್ನು ನಮ್ಮ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ದೀನಿ. ಸೊ ಆ ಒಂದು ಅರ್ಜಿ ನಮೂನೆಯ ಎಡಭಾಗದಲ್ಲಿ ಯಾವ ಅಡ್ರೆಸ್ಗೆ ನೀವು ಅದನ್ನ ಕೊಡಬೇಕು ಅಂತಲೂ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವರು. ಅಂದ್ರೆ ಆಯಾ ಜಿಲ್ಲೆಯ ವಿಳಾಸಕ್ಕೆ ನೀವು ಅದನ್ನ ಅಲ್ಲಿ ತಗೊಂಡೋಗ್ಬಿಟ್ಟು ಸಬ್ಮಿಟ್ ಮಾಡಬೇಕಾಗತ್ತೆ. ಆಮೇಲೆ ಪೋಸ್ಟ್ ಮುಖಾಂತರವಾಗಿ ನೀವು ಅದನ್ನ ಕಳಿಸಿ ಅಂತ ಎಲ್ಲಿಯೂ ಕೂಡ ಹೇಳಿಲ್ಲ. ಸೊ ಆ ಕಚೇರಿಗೆ ವಿಸಿಟ್ ಮಾಡಿ ನೀವು ಕೊಡಬೇಕಾಗತ್ತೆ. ಅಲ್ಲಿ ಅದೊಂದು ಇಲಾಖೆಗೆ ವಿಸಿಟ್ ಮಾಡಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗಳು ಸೊ ಇಲ್ಲಿ ಬಂದೇ ಬರುತ್ತೆ, ಅದನ್ನ ನೀವು ನೋಡ್ಕೊಳ್ಬೇಕು. ಮತ್ತೆ ಆ ಒಂದು ಅರ್ಜಿ ನಮೂನೆಯನ್ನು ಫಿಲ್ ಮಾಡೋದು ಹೇಗೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಬೇಕು, ಅದೆಲ್ಲದಕ್ಕೂ ಸಂಬಂಧಪಟ್ಟ ಹಾಗೆ ಈಗಾಗಲೇ ವಿಡಿಯೋಗಳನ್ನ ಮಾಡ್ಬಿಟ್ಟಿದ್ದೀನಿ ನಾನು. ವಿಡಿಯೋ ಲಿಸ್ಟಲ್ಲಿ ಚೆಕ್ ಮಾಡಿ, ಸೊ ನಿಮಗೆ ಗೊತ್ತಾಗುತ್ತೆ ಅದು. ಇಲ್ಲ ಆಗಲಿಲ್ಲ ಅಂದರೆ ಟೆಲಿಗ್ರಾಮಲ್ಲಿ ನಾನು ಅದನ್ನು ಎಲ್ಲ ಲಿಂಕ್ಸು ಕೊಡ್ತೀನಿ ನಾನು. ಈ ವಿಡಿಯೋ ಕಂಪ್ಲೀಟ್ ಮಾಡಾದ್ಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ನೀವು ಅಲ್ಲಿ ಕ್ಲಿಕ್ ಮಾಡಿ ಜಾಯ್ನ್ ಆಗಿ ಬೇಕಾದರೆ ನೀವು ಎಲ್ಲ ವಿಡಿಯೋನ ವಾಚ್ ಮಾಡ್ಬೋದು. ಸೊ ಯಾರಿಗೆ ಆಸಕ್ತಿ ಇದೆಯೋ ಅಪ್ಲಿಕೇಶನ್ ಹಾಕಿ. ಇದು ಸ್ಯಾಲ್ರಿ ಬಂದು ಗೆಸ್ಟ್ ಟೀಚರ್ಸ್ಗೆ 16,160 ರೂಪಾಯಿನೂ ಇರುತ್ತೆ ಇಲ್ಲಿಗೆ. ಇನ್ನು ಗೆಸ್ಟ್ ಲೆಕ್ಚರರ್ಸ್ಗೆ ಸುಮಾರು ನಿಯರ್ಲಿ 18,350ವರೆಗೂ ಇದು ಪೇ ಸ್ಕೇಲ್ ಬರುತ್ತೆ ನಿಮಗೆ, ಆಯಿತಾ? ಸೊ ಆಯ್ಕೆ ವಿಧಾನ ಹೇಗೆ ಆಯ್ಕೆ ಮಾಡ್ತಾರೆ ಅಂತ, ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೆಸಿ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದಂತ ಶೇಕಡ 50ರ ಸರಾಸರಿ ಅಂಕಗಳು, ಹಾಗೆಯೇ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು ಪದವಿ ವಿದ್ಯಾರ್ಹತೆಯಲ್ಲಿ ಪಡೆದಿರುವ ಶೇಕಡ 30 ಅಂಕಗಳು. ಸೊ ಹಾಗೇನೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು B.Ed ಶಿಕ್ಷಣದಲ್ಲಿ ಪಡೆದಿರುವ ಶೇಕಡ 20 ಅಂಕಗಳು. ಸೊ ಈಗ ನಿಮ್ಗೆ ಏನು ಅರ್ಥ ಆಯಿತು? CET ಎಕ್ಸಾಮಲ್ಲಿ 50% ತಗೊಳ್ತಾರೆ, ಡಿಗ್ರಿಯಲ್ಲಿ 30% ತಗೊಳ್ತಾರೆ, ಮತ್ತೆ B.Ed ಅಲ್ಲಿ 20% ಮಾತ್ರ ಕನ್ಸಿಡರ್ ಮಾಡೋದು. ಸೊ ಈ ಮೇಲ್ಕಂಡ ಎಲ್ಲ ಅಂಶಗಳ ಕ್ರೋಢೀಕರಣದೊಂದಿಗೆ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸಿ ಆಯ್ಕೆಯನ್ನು ಮಾಡಲಾಗುವುದು ಅಂತ ಹೇಳ್ತಾರೆ. ಈಗ 3 ಪಾಯಿಂಟ್ ಏನು ಹೇಳಿದ್ರು ಆಯ್ಕೆ ವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಇವೆಲ್ಲ ಅಂಶಗಳನ್ನು ಕನ್ಸಿಡರ್ ಮಾಡಿ ಒಂದು ಮೆರಿಟ್ ಲಿಸ್ಟ್ ಅಂತ ಪ್ರಿಪೇರ್ ಮಾಡ್ತಾರೆ ಅವರು. ಅಂದ್ರೆ ಆಯ್ಕೆ ಮಾಡ್ಲಿಕ್ಕೆ ಅಭ್ಯರ್ಥಿಗಳನ್ನ ಒಂದು ಲಿಸ್ಟ್ ಅಂತ ಮಾಡ್ತಾರೆ ಅವರು, ಆಯ್ತಾ? ಸೊ ಈಗ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂತ, ಅತಿಥಿ ಶಿಕ್ಷಕರ ಆಯ್ಕೆಗೆ ನಡೆಸ್ತಕ್ಕಂಥ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಮಾದರಿ, ಆ ಮಾದರಿ ಹೇಗಿರುತ್ತೆ ಅಂತ ಹೇಳ್ಬಿಡ್ತೀನಿ ನಿಮ್ಗೆ. ನೋಡಿ, ಇಲ್ಲಿ ಸಬ್ಜೆಕ್ಟು, ನಂಬರ್ ಆಫ್ ಕ್ವಶನ್ಸು ಮತ್ತೆ ಟೋಟಲ್ ಮಾರ್ಕ್ಸ್ ಎಲ್ಲವನ್ನ ಹೇಳಿದ್ದಾರೆ.
ಕಡ್ಡಾಯ ಕನ್ನಡ 25 ಅಂಕಗಳು, ಕಡ್ಡಾಯ ಇಂಗ್ಲಿಷ್ 25 ಅಂಕಗಳು, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ 40 ಅಂಕಗಳಿರುತ್ತೆ. ಇನ್ನು ಅವ್ರದೇ ಇಲಾಖೆ ಅಂಡರಲ್ಲಿ ಅವರು ಎಕ್ಸಾಮನ್ನು ಕಾಲ್ಫರ್ ಮಾಡ್ತಿರೋದ್ರಿಂದ, ಈ ನೇಮಕಾತಿಯನ್ನು ಮಾಡ್ತಿರೋದ್ರಿಂದ, ಸೊ ಅವರ ಒಂದು ಇಲಾಖೆಗೆ ಸಂಬಂಧಪಟ್ಟಾಗೆ ಒಂದು 10 ಪ್ರಶ್ನೆಯನ್ನ ಕೇಳಲಾಗುತ್ತೆ. ಅದನ್ನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಯೋಜನೆ ಮತ್ತು ಕಾರ್ಯಕ್ರಮ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ 10 ಪ್ರಶ್ನೆಗಳು ಅಲ್ಲಿ ಪ್ರಿಪೇರ್ ಆಗಿರುತ್ತೆ, ರಚಿತವಾಗಿರುತ್ತೆ. ಸೊ ಇವೆಲ್ಲವೂ ಸೇರಿ ಸುಮಾರು 100 ಅಂಕಗಳಿಗೆ ನಿಮಗೆ ಅದೊಂದು ಪತ್ರಿಕೆ ಇರ್ತದೆ. ಎಕ್ಸಾಮ್ ಫೇಸ್ ಮಾಡಬೇಕು. 120 ನಿಮಿಷಗಳು ನಿಮಗೆ ಒಂದು ಟೈಮ್ ಕೊಡ್ತಾರೆ, ಡ್ಯೂರೇಷನ್ ಅದು. ಅಷ್ಟರಲ್ಲಿ ಎಕ್ಸಾಮ್ ಅಟೆಂಡ್ ಮಾಡಬೇಕು. ಇನ್ನು ನೇಮಕಾತಿ ಸಂಸ್ಥೆ ಬಗ್ಗೆ ನಿಮಗೆ ಗೊತ್ತೇ ಇದೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಅದನ್ನು ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತ ಹೇಳ್ತಾರೆ. ಸೊ ಹುದ್ದೆಗಳ ಹೆಸರು ಅತಿಥಿ ಶಿಕ್ಷಕರು ಮತ್ತೆ ಉಪನ್ಯಾಸಕರು. ಇನ್ನು ಹುದ್ದೆಗಳ ಸಂಖ್ಯೆ ಬಂದು ಆಯಾ ಜಿಲ್ಲಾ ಹಂತದಲ್ಲಿ ಇರುವ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧೀನದ ವಸತಿ ಪದವಿ ಪೂರ್ವ ಕಾಲೇಜುಗಳು ಮತ್ತು ಶಾಲೆಗಳಲ್ಲಿ ಖಾಲಿರತಕ್ಕಂಥ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನ ಅವರು ಇಲ್ಲಿ ಮಾಡಿರುವಂಥದ್ದು. ಇದಿಷ್ಟು ಯಾರೆಲ್ಲ ಹೇಗೆ ಇಲ್ಲಿ ಆಯ್ಕೆ ಮಾಡ್ತಾರೆ ಅಂತ ಕೇಳಿದ್ರು, ಅದರ ಬಗ್ಗೆ ಹೇಳಿದೀನಿ. ಸೊ ನನ್ನ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಕೇವಲ ಒಂದು ವರ್ಷದ ಅವಧಿಗೆ ತಾತ್ಕಾಲಿಕವಾಗಿ ಇವ್ರನ್ನ ಇಲ್ಲಿ ತಗೊಳ್ಳುವಂಥದ್ದು, ನೇಮಕಾತಿ ಮಾಡುವಂಥದ್ದು. ವಿಚಾರ ಹೀಗಿರ್ಬೇಕಾದ್ರೆ ಪರೀಕ್ಷೆಯನ್ನು ನಡೆಸ್ತಕ್ಕಂಥ ಅವಶ್ಯಕತೆ ಇದೆಯಾ ಅಂತಕ್ಕಂಥದ್ದು ಇಲ್ಲಿ ನನ್ನ ಒಂದು ಅಭಿಪ್ರಾಯ. ಗೊತ್ತಿಲ್ಲ ಇದನ್ನ ಯಾಕೆಲ್ಲ ಇಲ್ಲಿ ಮಾಡ್ತಾ ಇದಾರೆ ಅಂತ ನಂಗೆ ಇನ್ನೂ ಅರ್ಥ ಆಗ್ತಿಲ್ಲ. ಈಗ ಇದು ಹಂಗೆ ಕಂಟಿನ್ಯೂ ಆದ್ರೆ ಯಾರೇ ಬಂದರೂ ತೆಗೆಯಲ್ಲ ಅಂತ ಕಂಡು ಬಂದ್ರೆ ಓಕೆ, ಎಕ್ಸಾಮ್ ಕಂಡಕ್ಟ್ ಮಾಡೋದು ಸರಿ ಇವರು. ಸೊ ಈಗ ಆಟೋಮ್ಯಾಟಿಕ್ ಇವ್ರ ಪ್ಲೇಸ್ ಯಾರು ಬಂತು ಅಂದ್ರೆ ಆ ಕೆಲಸ ಹೋಗುತ್ತೆ. ಸೊ ಅಲ್ಲಿ ಅವ್ರು ಮಾಡಿರೋ ದಿನಕ್ಕೆ ಸ್ಯಾಲ್ರಿ ಪೇ ಸ್ಕೇಲ್ ಆಗುತ್ತೆ ಅವರಿಗೆ. ಅದಾದ್ಮೇಲೆ ಅವ್ರ ಕೆಲಸ ಹೋಗುತ್ತೆ, ಅವ್ರು ಬಿಡಬೇಕಾಗುತ್ತೆ. ಸೊ ಹೀಗೆಲ್ಲ ಇರಬೇಕಾದ್ರೆ ಎಕ್ಸಾಮ್ ನಡೆಸ್ತಕ್ಕಂಥ ಅವಶ್ಯಕತೆ ಏನಿದೆ ಅಂತಕ್ಕಂಥ ನನ್ನ ಅಭಿಪ್ರಾಯ. ಗೊತ್ತಿಲ್ಲ. ಸೊ ನಿಮ್ಮ ಒಪಿನಿಯನ್ ಕಮೆಂಟ್ಸ್ ಅಲ್ಲಿ ನೀವು ಹೇಳ್ಬೋದು ಬೇಕಿದ್ರೆ. ಸೊ ಈಗ ಯಾರು ಕೇಳಿದ್ರು ಇದು ಹೇಗೆ ಆಯ್ಕೆ ವಿಧಾನ ಇರುತ್ತೆ ಅಂತ ಎಲ್ಲವನ್ನ ಹೇಳಿದೀನಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.